ಕೊಟ್ಟ ಮೇಲೆ ಅಕ್ಟೋಬರ್ನಲ್ಲಿ ಸೆಂಟ್ರಲ್ ಟೀಮ್ ಬಂದಿದೆ, ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಇಪ್ಪತ್ತಿಗೆ. ಅದು ಸುಳ್ಳಾದರೆ ನಾ ರಾಜೀನಾಮೆ ಕೊಟ್ಬಿಡ್ತೀನಿ. ಅವ್ರು ಕೊಡ್ತಾರ? ಹಾ, ಅಮಿತ್ ಶಾ ಕೊಡ್ತಾರೇನ್ರಿ ಕೇಳಿ ಅವ್ರಿಗೆ. ಹ್ಞೂ, Let him decide. ನಾವು ಅಕ್ಟೋಬರ್ ತಿಂಗಳಲ್ಲೇ ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ. ಅದಾದಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು. ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ. ನಾನು ಡಿಸೆಂಬರ್ ತಿಂಗಳಲ್ಲಿ, ಏ ಕೇಳ್ರಿ, ಬರ್ಕೊಳ್ರಿ ಸರಿಯಾಗಿ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ.
ಹೇಳಿ ಸರ್, ಹೇಳಿ.
ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರಿಗೆ ಗಮನಕ್ಕೆ ತಂದಿದ್ದೀನಿ, ಈ ಥರ ವರದಿ ಬಂದಿದೆ, ಮೀಟಿಂಗ್ ಮಾಡಿ ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ. ಡಿಸೆಂಬರ್ ತಿಂಗಳಾಗಿ ಎಷ್ಟು ದಿನ ಆಯಿತು? ಹಾಂ,
ಮೂರು ತಿಂಗಳು.
ನಾಲ್ಕು ತಿಂಗಳಾಯ್ತಾ ಬಂತು.
ನಾಲ್ಕು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು.
ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ಹೆಂಗೆ, ವಿಳಂಬ ಮಾಡಿದ್ರು ಅಂತ? ಹಾಂ, ನಾವು ಎಲ್ಲನೂ ಕೂಡ ಐದು ತಿಂಗಳಿಂದನೇ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಸುಮಾರು ಆರು ತಿಂಗಳಾಯ್ತಾ ಬಂದಿದೆ. ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಇವ್ರಿಗೆ what moral right he has? ಸುಳ್ಳು ಹೇಳಬೇಕಾದ್ರೂ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದ್ರೆ ಬ್ಲ್ಯಾಟೆಂಟ್ ಲೈ. ಸತ್ಯ ತಲೆ ಮೇಲೆ ಹೊಡೆದ್ರು ಸುಳ್ಳು ಹೇಳ, ತಲೆ ಮೇಲೆ ಹೊಡೆದಾಗಿ ಸುಳ್ಳು ಹೇಳಿದ್ರು. ಸಿ, ನಾವು ಯಾಕೆ ನಾವ್ ಯಾಕೆ ಸುಳ್ಳು ಹೇಳಕ್ ಸುಳ್ಳು ಹೇಳಕ್ ಹೋಗೋಣ? ಹಾ, Is it not a fact? December ಇಪ್ಪತ್ತನೇ ತಾರೀಕು ಇವರನ್ನ ನಾನು ಕೃಷ್ಣ ಬೈರೇಗೌಡ ಇಬ್ಬರು ಭೇಟಿ ಮಾಡಿ ಇವರನ್ನ ಮನವಿ ಮಾಡೋದು. Is it not a fact? ಅವ್ರು ನಮ್ಗೆ ಹೇಳಿದ್ದು ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ,
ಅಂತ ಹೇಳ್ಬಿಟ್ಟು ಕಳಿಸಿದ್ರು.
ಇಪ್ಪತ್ತ್ ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಇಪ್ಪತ್ತ್ ಮೂರನೇ ತಾರೀಕು ತೀರ್ಮಾನ ಮಾಡ್ತೀನಿ ಅಂತ ನಮ್ಗೆ ಉತ್ತರ ಕೊಟ್ಟಿದ್ದಾರೆ.
ಡಿಸೆಂಬರ್ ಇಪ್ಪತ್ತು December ಇಪ್ಪತ್ತು
I am ready to prove it.
Sir, release ಮಾಡ್ತೀರಂತೆ papers, ಈ ಪತ್ರ ವ್ಯವಹಾರದೆಲ್ಲ ರಿಲೀಸ್ ಮಾಡ್ತೀರಂತೆ.
ಕೋರ್ಟ್ಗೆ ಹಾಕಿದೀವಲ್ಲ,
ಸುಪ್ರೀಂ ಕೋರ್ಟ್.
ಕೋರ್ಟ್ಗೆ ಹಾಕಿದೀವಲ್ಲ, ಯಾ ಅಲ್ಲೇ ಕೋರ್ಟ್ಗೆ ಕೊಟ್ಟಿದೀವಲ್ಲ ಎಲ್ಲನೂ.
ಅಲ್ಲ, ಇದೆ ಅಲ್ಲ ಜನಗಳ ವಿರುದ್ಧ.
ಯಾವ್ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು, ಯಾವ ಕಾಲದಲ್ಲಿ ಅವರು ಬಂದಿದ್ರು, ಎಷ್ಟು ದಿನದಿಂದ ಆಯಿತು, ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದ್ದೀವಿ, ಎಲ್ಲನೂ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ ನಾವು.
ಈ ಕಾನ್ಫ್ಲಿಕ್ಟ್ ಅಲ್ಲಿ
ಇಲ್ಲ ಸುಪ್ರೀಂ ಕೋರ್ಟ್ಗೆ ಇವೆಲ್ಲ ಇಲ್ಲಿಯವರು ಹೇಳ ಹೋಗಕ್ಕಾಗತ್ತಾ? ಹಾ, ಹೇಳಿ ನೀವೇ.
ಸರ್, ಬರ ಪರಿಸ್ಥಿತಿ.
ಅದರಿಂದ ನರೇ ಅಮಿತ್ ಶಾ ಅವರು ಸುಳ್ಳು ಇಷ್ಟೊಂದು ಹೇಳಬಾರದು.
ಬರುತ್ತೆ ಅಂತ ವಿಶ್ವಾಸ.
ಇದೆಯಾ ಸರ್? ಏನು ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಆ ಕೊಡ್ಲೇಬೇಕ್ರಿ ಅದು. C N D R F ದುಡ್ಡು ಇದೆಯಲ್ಲ, ಅದು ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ಶಿಫಾರಸ್ ಮಾಡಿರೋ ದುಡ್ಡು ಅದು. ಎನ್ ಡಿ ಆರ್ ಎಫ್ ಅಂತಂದ್ರೆ ಏನು ಗೊತ್ತಾ ನಿಮಗೆ? ಏನು ಹೇಳಿ? National Disaster Response Fund. National Disaster Response Fund. ಪ್ರತಿ ಐದು ವರ್ಷಕ್ಕೆ ಎಷ್ಟು ಎನ್ ಡಿ ಆರ್ ಎಫ್ ದುಡ್ಡು ಇರಬೇಕು ಅಂತ ಹೇಳ್ತಾರೆ. ಮತ್ತು ಯಾವ ಬ ಪ್ರವಾಹ ಬಂದಾಗ, ಬರಗಾಲ ಬಂದಾಗ ಅಥವಾ ಇನ್ಯಾವುದೇ ಅನಾಹುತಗಳಾದಾಗ ಕೊಡಬೇಕು ಆದ್ರಿಂದ ದುಡ್ಡು ಅಂತ ಫಿಫ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್, ಹಣಕಾಸಿನ ಸಂ ಇದು ಆಯೋಗ ಶಿಫಾರಸು ಮಾಡ್ತದೆ. ಮತ್ತು ಅದು ಅವ್ರ ದುಡ್ಡೇನಲ್ಲ, ನಮ್ಮ ದುಡ್ಡೇ ಅದು. ಗೊತ್ತಾಯ್ತಾ? ಎನ್ ಡಿ ಆರ್ ಎಫ್ ದುಡ್ಡು ಅಂದರೆ ರಾಜ್ಯಗಳ ದುಡ್ಡು, ನಮ್ಮ ರಾಜ್ಯದ ದುಡ್ಡು ಇದೆ ಅದರಲ್ಲಿ.
ಸರ್, ಇಷ್ಟೊಂದು ಬರಗಾಲ ಬಂದಿದ್ರು ಅವ್ರು ಏನಕ್ಕೆ ಈ ತರ ಮಾಡ್ತಾ ಇದಾರೆ ಸರ್?
ಅವ್ರಿಗೆ ಓಟ್ ಹಾಕ್ಬಾರ್ದು, ಜನ ಬುದ್ಧಿ ಕಲಿಸ್ಬೇಕು ಅವ್ರಿಗೆ.
ಜನ ತತ್ತರಿಸ್ತಾ ಇದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.